ತಿಳಿಸುತ್ತಾ, ಈಗಾಗಲೇ ಬೆಳೆದು ನಿಂತಿರ್ತಕ್ಕಂಥ ಭತ್ತದ ಬೆಳೆಗೆ ಯಾಕಪ್ಪ ಅಂತಂದ್ರೆ ICC meeting ನಲ್ಲಿ ಮಾರ್ಚ್ 31ರವರೆಗೆ ಅಂತೇಳಿ ನಿರ್ಧಾರ ಆಗಿತ್ತು. ಆದ್ರೆ ಈ ಅನಾವಶ್ಯಕವಾಗಿ ಒಂದು ಕೊಳವೆ ರೋಗ ಅಂತ ಅಂತೇಳಿ ಭತ್ತಕ್ಕೆ ಬಂದು ರೈತರ ಆತಂಕ ಸ್ಥಿತಿಯಲ್ಲಿದ್ದಾಗ ಭತ್ತ ಬೆಳೆಯೋದೇ ಬಿಡ್ಬೇಕಂತ ಮಾಡಿದ್ರು. ಆದ್ರೆ ವಾತಾವರಣ ಚೇಂಜ್ ಆದಾಗ ಸ್ವಲ್ಪ ಭತ್ತ ಸಸಿ ಮಾಡೋದು ಸಹಿತ ಲೇಟ್ ಆಗಿ ಸಸಿ ನಾಟಿ ಮಾಡಿದ್ದಾರೆ. ಆದ ಕಾರಣ ಈಗಾಗಲೇ ಭತ್ತದ ಪರಿಸ್ಥಿತಿ ಹೆಂಗೈತಪ್ಪ ಅಂತಂದ್ರೆ, ಈಗ ಥೈಲ್ಯಾಂಡ್ ಭಾಗದ ರೈತರಿಗೆ ನೀರು ಬರಲಾರ್ದೊಂದು, ಈಗ ಬೆಳೆದಿರ್ತಕ್ಕಂಥ ಈ ಬೆಳೆ ರಕ್ಷಣೆ ಮಾಡ್ಕೊಂಬದೊಂದು, ಇದಕ್ಕೆಲ್ಲ ಪ್ರತಿಯೊಬ್ರು ಪಕ್ಷಾತೀತ ಈ ದೇಶ ಇದ್ರೆ ರೈತ ಅಂತ ಒಂದು ಭಾವನೆ ಇಟ್ಕೊಂಡು ನಾವು ನೀವೆಲ್ಲ ಕಲ್ತು ಏನು ಒಂದು ಉಗ್ರ ಹೋರಾಟ ಮಾಡಿ. ಯಾಕಂದ್ರೆ ಈ ನಾಡು 21ನೇ ತಾರೀಕು ICC meeting ಕರೆದಾರೆ. ಅದರಲ್ಲಿ 20ರವರೆಗೆ ನಮ್ಗೆ ಏಪ್ರಿಲ್ 20ರವರೆಗೆ ನೀರ್ ಬಿಟ್ರೆ ರೈತರು ಉಳ್ಕೊಂತೀವಿ. ಬಡನ ಬಿಡಲಿಲ್ಲ ಅಂದ್ರೆ ನಾವು ಮುಂದೆ ರೂಪುರೇಷೆ ಮಾಡ್ಕೊಂಡು ನಮ್ಮ ಬೆಳೆ ರಕ್ಷಣೆ ಮಾಡಕ್ಕೆ ನಾವು ಯಾವುದಕ್ಕೂ ಜಗ್ಗದೆ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಮಾಡ್ಬೇಕು. ಇದು ಯಾರ ವಿರುದ್ಧ ಅಲ್ಲ, ಯಾರ ಒಂದು ಪಕ್ಷಾತೀತ ಇದು ಹೋರಾಟ, ಇದು ಯಾವುದೇ ಒಂದು ವೈಯಕ್ತಿಕ ಹೋರಾಟ ಅಲ್ಲ ಇದು. ದಯವಿಟ್ಟು ಎಲ್ಲ ರೈತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ನಮಗೆ ನ್ಯಾಯ ಸಿಗಲ್ಲ ಅಂದಾಗ ನಾವು ನಮ್ಮ ಬೆಳೆ ರಕ್ಷಣೆ ಮಾಡಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ನಾವು ಹೋರಾಟ ಮಾಡಬೇಕು. ಯಾಕಂದ್ರೆ ತುಂಗಭದ್ರಾ ಈ ನಾಡಿನ ಒಂದು ಜೀವನಾಡಿ ನಮ್ಮ ಭಾಗದ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ 15 ಲಕ್ಷಕ್ಕೆ ಹೆಚ್ಚು ನೀರಾವರಿ ಇರ್ತಕ್ಕಂಥ ಈ ಒಂದು ತುಂಗಭದ್ರಾ ಅಳಿವು ಉಳಿವಿನ ಹೋರಾಟ. ಯಾಕಂದ್ರೆ ನಾವು ಹಿಂದಿನ ಕಾಲದಾಗ ಈ ಭಾಗ ಬಹಳಷ್ಟು ಬರಗಾಲ ಅಂತೇಳಿ ಈಗ ಡ್ಯಾಮ್ ಕಟ್ಟ್ಯಾರ. ಅಂತ ಡ್ಯಾಮ್ ಅನ್ನ ನಾವೆಲ್ಲ ಉಳಿಸಬೇಕು. ಈಗ ಸದ್ಯ ನಮ್ಮ ಬೆಳೆದಿರ್ತಕ್ಕಂಥ ಭತ್ತ ಒಂದು ಬೆಳೆಯನ್ನ ನಾವೆಲ್ಲರೂ ಅದನ್ನ ರಕ್ಷಣೆ ಮಾಡ್ಬೇಕಂತೇಳಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಮುಖಂಡರಿಗೂ, ಎಲ್ಲ ನೀರು ಬಳಕೆ ಸಂಘದ ಅಧ್ಯಕ್ಷರಿಗೂ, ಸುತ್ತಮುತ್ತಲ ಗ್ರಾಮದ ಕಾರಟಗಿ ಮತ್ತು ಸಿಂಧನೂರು ಭಾಗದ ಹಾಗೂ ಗಂಗಾವತಿ ಭಾಗದ ಎಲ್ಲ ರೈತ ಬಾಂಧವರು, ಮಾನ್ವಿ ಭಾಗದ ಎಲ್ಲ ರೈತ ಬಾಂಧವರು ಈ ಮೂಲಕ ನಾನು ಎಲ್ಲರಿಗೂ ಒಂದು ನಮಸ್ಕಾರ ಮಾಡ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
21ನೇ ತಾರೀಕಿಗೆ, ಇದೇ ತಿಂಗಳ 21ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನೀರಾವರಿ ಸಲಹಾ ಸಮಿತಿ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಈ ಮೊದಲು ICC ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ನಮಗೆ ಏಪ್ರಿಲ್ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಕುಡಿಯುವ ನೀರು ಬಿಡ್ತು ಅಂತಂದೇಳಿ ಆಲ್ರೆಡಿ ನಮಗೆ ತಿಳಿಸ್ಯಾರ. 1500 ಕ್ಯೂಸೆಕ್ಸ್ ಕೊಡ್ತು ಅಂತ ಅವಾಗ ತಿಳಿಸ್ಯಾರ. ಅದಲ್ಲದೆ ನಾವೇನು ರಿಕ್ವೆಸ್ಟ್ ಮಾಡಕ್ಕೆ ಕೇಳ್ಕೊಳಕಚ್ಚಿ ಒಂದು ರೈತರಿಗೆ, ಈ ವರ್ಷ ಜನರು ಕೊಳವೆ ರೋಗದ ಸಲುವಾಗಿ ಜನವರಿ 30ನೇ ತಾರೀಕಿನವರೆಗೆ ನಾಟಿ ಮಾಡ್ಯಾರ. ಆ ಒಂದು ಉದ್ದೇಶದಿಂದ ಮಾನ್ಯ ಸರ್ಕಾರಕ್ಕೆ ನಮ್ಮೆಲ್ಲ ರೈತರ ಒತ್ತಾಯ ಏನಂದ್ರೆ, ಏಪ್ರಿಲ್ 20ರವರೆಗೆ ನೀರು ಬಿಟ್ರೆ ನಮ್ಮ ಬೆಳೆ ಬರುತ್ತೆ. ಅದಲ್ಲದೆ ಈಗ ಇರ್ತಕ್ಕಂಥ ನೀರಿನ ಒಂದು ಅಂದಾಜಿನ ಪ್ರಕಾರ.
ಈಗ 19 TMC ನೀರಿದೆ. 19 TMC ನೀರಂದ್ರೆ ನಮಗೆ ಈಗ ಬಿಡ್ತಕ್ಕಂಥ ನೀರು 6,350 ಕ್ಯೂಸೆಕ್ಸ್. ಅಂದ್ರೆ 2 ದಿವಸಕ್ಕ 1 TMC ನೀರು ಖರ್ಚಾಗ್ತದೆ. 11,580 ಕ್ಯೂಸೆಕ್ಸ್ಗೆ 1 TMC ನೀರು. ಅದ್ರಂಗ ಬಿಟ್ರೆ 19 38, 35 ದಿನದವರೆಗೆ ನಮ್ಮ ನೀರು ಐತಿ ಸದ್ಯಕ್ಕ. ಈ ನೀರನ್ನು ಈ 35 ನೀರಲ್ಲಿ ಅವರು ಕುಡಿಯೋ ನೀರು ಉಳಿಸಿಕೊಂಡು ಇನ್ನ ಬಾಕಿ ನೀರುಗಳು ಅಂದ್ರೆ ಇನ್ನು ಉಳಿದಿರ್ತಕ್ಕಂಥ ನೀರು ನಮಗೆ ಏಪ್ರಿಲ್ 20ರವರೆಗೆ ಬಿಟ್ರೆ ಸಹಿತ ನಮಗೆ ನೀರು ಇರುತ್ತೆ. ಯಾಕಂದ್ರ 19 TMC ನೀರಿದ್ದಾಗ ಈಗ ಒಂದು 5-6 ವರ್ಷದ ಕೆಳಗ 19 ಯಾಕ 16 TMC ನೀರಿದ್ದಾಗ ಏಪ್ರಿಲ್ 14ರ ತನಕ ನೀರು ಬಿಟ್ಟಿದ್ರೆ ನಮಗೆ ನೆನಪೈತೆ. ದಯವಿಟ್ಟು ರೈತರೇ, ನಾವು ನಮ್ಮ ನೀರನ್ನ ನಮಗೆ ಕೊಡ್ರ ಅಂತ ಕೇಳಕತ್ತೀವಿ. ನಮ್ಮ ನೀರು ನಮ್ಮ ಹತ್ರ ಇದಾವ, ಇದನ್ನ ನೀವು ಯಾವುದೇ ಕಾರ್ಖಾನೆಗಳಿಗಾಗ್ಲಿ ಯಾರಿಗೆ ಕೊಡ್ಲಾರ್ದಂಗ ದಯವಿಟ್ಟು ನಮ್ಮ ರೈತನಿಗೆ ಈ ಒಂದು ನೀರಿನ ವ್ಯವಸ್ಥೆ ಮಾಡಿ ಏಪ್ರಿಲ್ 20ರವರೆಗೆ ನೀರನ್ನು ಬಿಟ್ಟು ಅದು 3800 ಕ್ಯೂಸೆಕ್ಸ್ ಬಿಡ್ಲೇಬೇಕು. ನಾವು ನೀರು ಬಿಡ್ತು ಅಂತಂದೇಳಿ 1000 1500 ಬಿಟ್ರೆ ನಮ್ಮ ಕೆಳಭಾಗದ ರೈತರ ನೀರು ಸಿಗಂಗಿಲ್ಲ. ನಮ್ಮ ಕೆಳಭಾಗದ ರೈತರ ನೀರಿಗೆ ಮುಟ್ಬೇಕಂದ್ರೆ 3800 ಕ್ಯೂಸೆಕ್ಸ್ ಅಂತ ನೀರು ಬಿಡಬೇಕು. 19 TMC ನೀರಿದಾವ. ಒಂದು ದಿವಸಕ್ಕೆ 6650 ಬುಡ ಕಚೇರಿಗೆ ಅವರು ಅದ್ರಂಗ್ ಬಿಟ್ರ ಇನ್ನ 35 ದಿನಗಳವರೆಗೆ ನಮಗೆ ನೀರಿದಾವ. ಇದನ್ನ ಕುಡಿಯಕ್ಕೆಲ್ಲ ತೆಗೆದಿಟ್ಟು ನಮಗೆ ಬೆಳೆ ಬರುವವರೆಗೆ ನೀರು ಕೊಡು ಅಂತಂದೇಳಿ ಈ ಒಂದು ಎಲ್ಲಾ ರೈತರ ಪರವಾಗಿ ಎಲ್ಲರ ಸಮ್ಮುಖದಲ್ಲಿ ನಾವೆಲ್ಲರೂ ಬೇಡಿಕೆ ಇಟ್ಟಿದ್ದೇವೆ. ಅದನ್ನ ಸರ್ಕಾರ ಸ್ಪಂದಿಸಿ ಈ ಒಂದು ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರು, ನೀರಾವರಿ ಅಧಿಕಾರಿಗಳು ಬಂದು ಸ್ವೀಕರಿಸಬೇಕಾಗಿ ನಮ್ಮ ತಮ್ಮಲ್ಲಿ ವಿನಂತಿ. ಮತ್ತು ರೈತ ಮುಖಂಡರು ಮಾತಾಡೋದು.
ಈಗ ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು, ದಯವಿಟ್ಟು. ಮಹಾದೇವ. ರೈತ ಹೊಕ್ಕತ್ತಿದ್ದರೆ ಬಿಕ್ಕುವುದು ನಾಡೆಲ್ಲ, ರೈತ ಹೊಕ್ಕತ್ತಿದ್ದರೆ ಬಿಕ್ಕುವುದು ನಾಡೆಲ್ಲ, ರೈತ ರಾಷ್ಟ್ರ ಬೆನ್ನೆಲುಬು. ರೈತ ಇವತ್ತೇನು PCS ಪಾಸಿಎಸ್ ಅಂತ ಹೇಳ್ತಾರೆ, ನಮ್ಗೆ ಯಾವ PCS ಬೇಕಿಲ್ಲ. ನಮ್ಗೆ ಏಪ್ರಿಲ್ 20ರವರೆಗೆ ನೀರು ಬೇಕು. ನಮ್ಗೆ ಯಾವ PCS ನಮ್ಗೆ ಲೆಕ್ಕ ಮಾಡಿ, ನಮಗೆ ಕೂಡ ಲೆಕ್ಕ ಗೊತ್ತದವ. ಇವು ನಮಗೆ ಕಿವಾಗ ಓಡಕ ಹೇಳಿದ್ರೆ ನಾವು ಕೇಳಂಗಿಲ್ಲ. ಯಾವ ಅಧಿಕಾರಿಗಳು ಯಾವ ರಾಜಕಾರಣಿಗಳು ಏನು ಹೇಳಿದ್ರೆ ನಾವು ಕೇಳಂಗಿಲ್ಲ. ಏಪ್ರಿಲ್ 20ರವರೆಗೆ ನೀರು ಬೇಕು. ನೀರು ಬಿಡ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ನಮ್ಗೆ ಗೊತ್ತದ. 55 ವರ್ಷ ನಾ ಈ ಭಾಗದಾಗ ಏನ್ ಮಾಡೀನಿ ಏನಿಲ್ಲ ಅಂಬೋದು ಗೊತ್ತದ, ಎಲ್ಲ ಅಧಿಕಾರಿಗಳಿಗೆ ಗೊತ್ತೈತೆ, ರಾಜಕಾರಣಿಗಳಿಗೆ ಗೊತ್ತದ. ಆದ್ರಿಂದ ಏಪ್ರಿಲ್ 20ರವರೆಗೆ ನೀರು ಬಿಡಬೇಕು. ರೈತ ದೇಶಕ್ಕೆ ಅನ್ನ ಹಾಕ್ತಕ್ಕಂತ ರೈತ. ಈಗ ನೋಡಿ ಎಂತ ವಿಜ್ಞಾನಿಗಳು ಸಂಶೋಧನೆಗಳು ಬಂದವ. ಆನ್ಲೈನ್ ಮುಖಾಂತರ ಅನ್ನ ಬೆಳೆಯಕ್ ಆಗಂಗಿಲ್ಲ. ರೈತ ಆನ್ಲೈನ್ ಅಲ್ಲಿ ಈಗ ಎಲ್ಲಾ ವಿಜ್ಞಾನಿಗಳು ಎಂತೆಂತ ಇಂದ್ರ ಲೋಕಕ್ಕ ಚಂದ್ರ ಲೋಕಕ್ಕೆ ಹೋಗಿ ಬಂದಾರ. ಆದ್ರ ಆನ್ಲೈನ್ ಅಲ್ಲಿ ಅನ್ನ ಹಾಕಕ್ ಆಗಂಗಿಲ್ಲ. ರೈತ ಬೆಳೆದರೆ ಮಾತ್ರ ದೇಶಕ್ಕೆ ಅನ್ನ ಹಾಕ್ತಾನೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ರಾಜಕಾರಣಿಗಳು, ಅಧಿಕಾರಿಗಳು. ದೇಶಕ್ಕೆ ಅನ್ನ ಹಾಕ್ತಕ್ಕಂತ ರೈತರಿಗೆ ವಂಚನೆ ಮಾಡದೆ, ಅಲ್ಲಿಂದ ಇಲ್ಲಿವರೆಗೆ ನಾನು ನೋಡ್ಕೊಂತ ಬಂದೆ. ನಾನು ರೈತರಿಗೆ ವಂಚನೆ ಮಾಡಿದಂತ ಸರ್ಕಾರಗಳು ಎಂದು ಉಳಿಯಲ್ಲ. ಆದ್ರಿಂದ ನೀವೇನು ಅಲ್ಲಿ ಬೆಂಗಳೂರ ಕರೆದಾರ ಮೀಟಿಂಗ್ ಬೆಂಗಳೂರು, ಯಾಕೆ ಇಲ್ಲಿ ಇಲ್ಲೇನೋ ಜಾಗ ಇಲ್ಲ ಏನೇ ನೋಡಿ ಎಂತ ನಮಗೆ ಇವಾಗ ಓಡಕತ್ತಾರ. ಇಲ್ಲಿ ಕರೆದ್ರೆ ನಾವು ಬೇಡ ಅಂತಿದ್ವಿ, ನಾವು ಬರ್ತಿದ್ವಿ, ಹೆಂಡ ಇಲ್ಲಿ ತಂದು ಬಿಡಪ್ಪ ನೀರು ಅಂತಿದ್ವಿ ನಾವು. ಯಾಕೆ ಇಲ್ಲಿ ಇಲ್ಲ ನಾ ICC meeting ಇಲ್ಲಿ ಕರೆಯಕ. ಆದ್ರಿಂದ ದಯವಿಟ್ಟು ಎಲ್ಲೇ ಕರ್ಲಿ ಎಲ್ಲೇ ಕರ್ಲಿ ನಾವು ಕೇಳಂಗಿಲ್ಲ. ನಮ್ಗೆ ಏಪ್ರಿಲ್ 20ರವರೆಗೆ ನೀರು ಬೇಕು. ಈ ಭಾಗದ ಈಗ ನೋಡಿ 130 ತಳಿ ನಾವು ಹಚ್ಚಿರೋದು, 130 ತಳಿ ಹಚ್ಚಿರೋದು ನಾವೀಗ ಬೆಳೆ ಹಚ್ಚಿರೋದು. ಕೊಳಿ ಬಂದವಂತ ಸ್ವಲ್ಪ ಲೇಟಾಗಿ ಹಚ್ಚಿವಿ. ಆದ್ರಿಂದ ದಯವಿಟ್ಟು ಎಲ್ಲಾ ರೈತರು ಗಮನದಲ್ಲಿ ಇಟ್ಕೋಬೇಕು. ಒಂದು ವೇಳೆ ಅವ್ರು ಏನೋ ಮೀಟಿಂಗ್ ಮಾಡ್ಕೊಂಡು ನಮಗೆ ಮೀಟಿಂಗ್ ಬೇಕಾಗಿಲ್ಲ. ಆ ಮೀಟಿಂಗ್ ಮುಗಿದ ನಂತರ ನಮ್ಗೆ ಏನ್ ಮಾಡ್ತಾರೆ ಏನಿಲ್ಲ, ನಮ್ಗೆ ಏನಾರ ಮಾಡ್ಕೊಂಡ್ರೆ ನಮ್ಗೆ ಏಪ್ರಿಲ್ 20ರವರೆಗೆ ನೀರು ಬೇಕು ಅಂತ ಹೇಳಿ ಎಲ್ಲಾ ಭಾಗದ ಜಾತಿ ಇಲ್ಲ, ಭೇದ ಇಲ್ಲ, ಪಕ್ಷ ಇಲ್ಲ, ಎಲ್ಲಾ ಪಕ್ಷ ಇಲ್ಲ, ಯಾವ ಇಲ್ಲ. ಆದ್ರಿಂದ ರೈತರು ನಾಳೆ ಅದು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ. ನಾವು ಬೇಕಾದ್ರೆ ಏಪ್ರಿಲ್ 21ಕ್ಕಂತ ಐತಲ್ಲ, ನಾವು ಏಪ್ರಿಲ್ 22ಕ್ಕೆ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಅದೇನ್ ಮಾಡಬೇಕು ಮಾಡ್ತೀವಿ ಅಂತ ಹೇಳಿ ಇಲ್ಲ ಸಹಕಾರ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷ ಭೇದ ಮರೆತು ಬಂದಂತ ಎಲ್ಲ ರೈತ ಮುಖಂಡರಿಗೂ ಧನ್ಯವಾದಗಳು.